ನಾವು 40ರಿಂದ 50 ಮನೆಗಳ ಸಂಪರ್ಕ ಮಾಡಬೇಕು. 40ರಿಂದ 50 ಮನೆಗಳ ಸಂಪರ್ಕದಲ್ಲಿ
ಕೋಲಾರದಲ್ಲಿ ಐಸಿಎಸ್ಇ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ: sir M Visvesvaraya international school, ಕುಡಾ ಲೇಔಟ್, ಬೆಂಗಳೂರು ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಕನಿಷ್ಠ ಪಕ್ಷ 30-40 ಜನ ಬರ್ತಕ್ಕಂಥದ್ದನ್ನ ನಾವು ಮಾಡ್ಬೋದು. ಅದನ್ನ ಎಲ್ಲ ಸೀರಿಯಸ್ ಆಗಿ ಅದೇನೋ ಫೋನ್ ಮಾತಾಡಿದ್ರೆ ಗೊತ್ತಾಗುತ್ತೆ ಅಂತ ಫೋನ್ ಆಟ ಇಟ್ಕೊಂಡ್ರೆ ಅಣ್ಣ ಉಂಗುರಗಳವರು ಏನ್ ಹೆಸರು ಗೊತ್ತಾಗ್ಲಿಲ್ಲ. ಇಲ್ಲ ಅಣ್ಣ, ಎಲ್ಲರೂ ಆ ಉತ್ಸಾಹ ಬರ್ಬೇಕ್ರಿ. ನಮ್ಮ ಜಿಲ್ಲೆಯಲ್ಲಿ ನಮಗೆ ಉತ್ಸಾಹ ಬರಲೇಬೇಕು. ದಯವಿಟ್ಟು ಹಿಂದೆ ಆಗಿರ್ತಕ್ಕಂಥದ್ದನ್ನ ಎಲ್ಲವನ್ನೂ ಮರೀರಿ. ನಮ್ದೊಂದೇ ಗುರಿ ಆಗ್ಬೇಕು. ನಾವು ಸರ್ಕಾರ, ಪೂರ್ಣ ಬಹುಮತ ಸರ್ಕಾರ ಕರ್ನಾಟಕದಲ್ಲಿ ತರ್ತಕ್ಕಂಥದ್ದಕ್ಕೆ ಕೋಲಾರ ಜಿಲ್ಲೆಯ ಕಾರ್ಯಕರ್ತರು ಇದಕ್ಕೆ ಮೊದಲು ನಾವು ಸಂಕಲ್ಪ ಮಾಡ್ಕೊಂತಿದ್ದೀರಿ ಅಂತಕ್ಕಂಥದ್ದನ್ನ ನಾವು ಇಲ್ಲಿರೋರು ಮಾಡ್ಬೇಕಾ ಬೇಡವಾ? ಮಾಡ್ಬೇಕಾನೆ? ದಯವಿಟ್ಟು ಹಂಗಿದ್ರೆ
ಮಾಡ್ಬೇಕು ತಾನೆ, ಮಾಡ್ತೀವಿ ಅಂತ ಅನ್ಬೇಕು. ನೀವು ಯಾರು ಸುಮ್ಮನೆ ಇರ್ತೀರಿ ಹಂಗೆ ನೀವು? ಅಲ್ಲ, ಒಳ್ಳೆ ಕಾರ್ಯಕರ್ತರು, ಒಳ್ಳೆ ಮುಖಂಡರಿದ್ದಾರೆ ಸರ್.
ಎಲ್ಲರೂ ಇಲ್ಲಿರ್ತಕ್ಕಂಥವ್ರು ಪೂರ್ತಿಯಾಗಿ ನಾನು ನೋಡ್ತಿದ್ರೆ ಎಲ್ಲರೂ ಒಬ್ಬೊಬ್ರು 100 100 ಅಲ್ಲ, 500 500 ಮನೆಗಳಿಗೆ ಹೋಗಿ ನಮ್ಮ ಪಕ್ಷದ ಪರವಾಗಿ ನಮ್ಮ ವಿಚಾರವನ್ನ ತಿಳಿಸ್ತಕ್ಕಂಥ ಸಾಮರ್ಥ್ಯ ಉಳ್ಳಂತವ್ರು ಇಲ್ಲಿದ್ದೀರಿ. ಇವತ್ತಿಂದ ನಾವು ಮಾಡ್ಬೇಕಾದಂತ ಕೆಲಸ ಇದೊಂದೇ ಕೆಲಸ. ಒಂದು ಏನು ಜನಾಕ್ರೋಶ ಯಾತ್ರೆಗೆ ರಾಜ್ಯಾಧ್ಯಕ್ಷರು ನೂತನವಾಗಿ ಮೊದಲನೆಯ ಒಂದು ಬೃಹತ್ತಾದಂತ ಕಾರ್ಯಕ್ರಮಕ್ಕೆ ಬರ್ತಿದಾರೋ ಈ ಕಾರ್ಯಕ್ರಮ ಯಶಸ್ಸುಗೊಳಿಸೋದು ಜೊತೆಗೆ ಮುಂದಿನ ಚುನಾವಣೆಯಲ್ಲಿ ಕೋಲಾರ ಚಿಕ್ಕಬಳ್ಳಾಪುರದಲ್ಲಿ ಪೂರ್ತಿ ಸಂಖ್ಯೆ, ಅದರಲ್ಲಿ ಅದಿಲ್ಲ ಇದೊಂದು ಬಿಟ್ಬಿಡೋಣ ಅದೊಂದು ಬಿಟ್ಬಿಡೋಣ ಇಲ್ಲ, ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಲ್ಲೂ ನಾವು ಪೂರ್ತಿಯಾಗಿ ಗೆಲ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಕೆಲಸ ಮಾಡೋಣ. ಅದನ್ನು ಮಾಡುವಂತ ಪ್ರಯತ್ನ ಮತ್ತೆ ಪ್ರಾರಂಭ ನಮ್ಮಲ್ಲಿ ನಮ್ಮ ಹೃದಯದಲ್ಲಿ ಮೊದಲು ಬರಬೇಕು ಸ್ನೇಹಿತರೆ. ನಮ್ಮಲ್ಲಿ ನಮ್ಮ ಮನಸ್ಸಿನಲ್ಲಿ ಅದು ಬಂದಿಲ್ಲ, ಖಂಡಿತವಾಗೂ ನಾವು ಮತ್ತೇನು అదే లెక్కల గోవిందాలు కూసుకొని పోతానే ఉంటాం. ఇదే రోడ్లో పోయేది, పోయి పోయి వచ్చేస్తా ఉంటాము. వచ్చిన వాళ్ళంతా ఏమి రాజ్యంలో ఏం అరికేసుకొని పోయి వస్తేనో కోలారులో వచ్చి కాఫీ తాగేతాడో వాళ్ళు ముడి ఇచ్చింటారో మనం చూసుకొని వాళ్ళే అయ్యో వాళ్ళు ఇట్లా వచ్చిపోయి అనుకుని ఉంటాము. ఇంకేనా చంద్రన్న, ఇదే ನಮ್ ಕತೆ ಆಗಿದೆ ರೀ. ನಾನು ಹಿಂಗ ಅಂತೀನಿ, ದಯವಿಟ್ಟು ಬೇಸರ ಪಡ್ಬೇಡ್ರಿ.
ನಮಗ್ ಬರ್ಬೇಕ್ರಿ ಇದೊಂದು ಆಕ್ರೋಶ ನಮ್ಮಲ್ಲಿ ಮೊದಲು ಪ್ರಾರಂಭ ಆಗ್ಲಿ. ನಮ್ಮಲ್ಲಿ ಆ ಉತ್ಸಾಹ, ನಮ್ಮಲ್ಲಿ ಆ ಸಂಕಲ್ಪ, ನಮ್ಮಲ್ಲಿ ಆ ದೃಢವಾದಂತ ಹೆಜ್ಜೆ ನಾವು ಇಡ್ತಿದೀವಿ. ನಾವು ಈ ರಾಜ್ಯದಲ್ಲೇ ಪೂರ್ಣ ಬಹುಮತ ಸರ್ಕಾರಕ್ಕೆ ಕೋಲಾರದಿಂದ ನಾವು ಕೊಡ್ತಿದ್ದೀರಿ ಕೊಡುಗೆ ಅಂತ ಅಂತಕ್ಕಂಥ ನಾವೆಲ್ಲರೂ ಇಲ್ಲಿರೋರು ಮಾಡ್ಬೇಕು ಅಂತಕ್ಕಂಥದ್ದನ್ನು ತಿಳಿಸ್ತಾ, ಅಧ್ಯಕ್ಷ ನಿಮ್ಮಲ್ಲಿ ಪ್ರಧಾನ ಕಾರ್ಯದರ್ಶಿಗಳು ಯಾರ್ಯಾರು ಯಾವ ಯಾವ ತಾಲೂಕನ್ನ ಗಮನಿಸ್ತಿದ್ದಾರೆ ಅಂತಕ್ಕಂಥದ್ದು ಈಗಾಗಲೇ ವರದಿ ಕೊಟ್ಟಿರಲ್ಲ ಸಂಖ್ಯೆಗಳು, ಆ ಸಂಖ್ಯೆಗಳ ಪ್ರಕಾರವಾಗಿ ಯಾರು ಅದನ್ನು ಗಮನಿಸ್ತಿದ್ದೀರಾ? ಇಲ್ಲಿಂದ ಹೆಸರು ತಿಳಿಸಿ, ತಾವು ಯಾವ್ದನ್ನು ಗಮನಿಸ್ತೀರಾ? ನೀವು ಪೂರ್ತಿಯಾಗಿ ಫಾಲೋ ಅಪ್ ಮಾಡಿ. ಆಯ್ತು. ಅಪ್ಪಿ ಅವರು, ನೀವು ಮಾಲೂರು. ಒಬ್ಬೊಬ್ಬರಿಗೆ ಒಂದೊಂದೇ ಇರಲಿ, ಇನ್ನೊಬ್ಬರಿಗೆ ನಾವು ಜೋಡಿಸ್. ನೀವು ಮಾಲೂರು ನೀವು ಗಮನಿಸ್ತೀರಾ ಪೂರ್ತಿಯಾಗಿ? ಮಾಲೂರು ಸಂಖ್ಯೆ 700 ಕೊಟ್ರು, ಅದು 1000 ದಾಟ್ತಕ್ಕಂಥದ್ದು ಆಗ್ಲೇಬೇಕು. ಪ್ರಯತ್ನ ಇಲ್ಲ, ಆಗ್ಲೇಬೇಕ್ರಿ, ಇದು ಆಗ್ಲೇಬೇಕು. ಆ ಕಡೆ ಶ್ರೀನಿವಾಸಪುರ ಡಾಕ್ಟರ್ ವೇಣುಗೋಪಾಲ್ ಅವರು ಏನಣ್ಣ ಆಗೋದಿಲ್ಲ ಡಾಕ್ಟರ್? ವಯನ್ನು ತಾವು ವಯನ್ನವರ ಜವಾಬ್ದಾರಿ ಇದೆ. ಶ್ರೀನಿವಾಸಪುರ ತಾವು ಡಾಕ್ಟರ್ ಇಬ್ರು, ನನಗೆ ಗೊತ್ತಿಲ್ಲ ಅದು, ನೀವ್ ಹೇಳಿ ಯಾರು ನೋಟ್ ಮಾಡ್ಕೊಳ್ಳಿ. ಇವರು ನಿಮ್ ಕಡೆ ಅವರು, ಅವ್ರ ಕಡೆ ನೀವು ಬೆಟ್ ತೋರ್ಸೋದಲ್ಲ. ಇವ್ರು ಬಿಟ್ಟು ಅವ್ರು ಬಿಟ್ಟು ಅವ್ರು ಯಾರು ಅಂದಂಗೆ ಅದು ಬೇಡ ನನ್ಗೆ. ರೇ, ನಾ ಹೇಳ್ತಿದ್ದೀನಿ, ಭಾನುವಾರ ಬೆಳಿಗ್ಗೆ ನಾನು ಹೋದ್ಸರಿನೂ ಹೇಳಿದ್ದೆ, ಇಲ್ಲೇ ಕೋಲಾರದಲ್ಲಿ ಉಪಹಾರ ನಮ್ದು. ನಾವು ಬೆಳಿಗ್ಗೆ 8 ಗಂಟೆಗೆ ಬರ್ತೀವಿ. ಯಾವ ತಾಲೂಕಿಂದ ಎಷ್ಟೆಷ್ಟು ಬರ್ತೀರಾ ಅಂತ ನಾನು ನಿಮ್ಮೊಟ್ಟಿಗೆ ಕಾಫಿ ಟೀ ಕುಡಿತೀನಿ. ನೀವು ಬಂದು ಗುಂಪು ಸೇರಕ್ ಬದಲು, ನೀವು ಗೋವಿಂದ ಕೂಗ ಗುಂಪು ಸೇರಕ್ ಬದಲು ನಾನು ನಿಮ್ ಜೊತೆ ಕಾಫಿ ಕುಡಿತೀನಿ. ಆದ್ಮೇಲೆ ಆ ಗೋವಿಂದ ಕೂಗ್ಕೊಂಡು ಹೋಗೋಣ. ಆಗ್ಬೋದಾ? ಆಗ್ಬೋದಾ? ಹೇಳಿ, ಯಾರು ಹೇಳಿ? ಶ್ರೀನಿವಾಸಪುರ ಏನಣ್ಣ ಈ ಕಡೆಯಿಂದ ಏನು ಅವ್ರು 500 ಅಂದ್ರೆ ಅಲ್ಲಿಗೆ ನಿಲ್ಲಿಸ್ತೀರಾ ಇಲ್ಲ ನೀವು ಅದ್ರಲ್ಲೇ ಸೇರ್ಕೊಂಡು 500 ಪ್ಲಸ್ 500? ಅಲ್ಲ, ರಾಜ್ಯ ಪ್ರವಾಸ ಮಾಡಿರೋರು ದಾವಣಗೆರೆಯಲ್ಲಿ 8,000 ಸಂಖ್ಯೆ ಇಡೀ ರಸ್ತೆ ತುಂಬಿತ್ತು. ಮೊನ್ನೆ ಇದು ಆನೇಕಲ್ ನಾರಾಯಣ ಸ್ವಾಮಿ ಅವರು ನಾವೆಲ್ಲ ಬಂದು ಒಂದು ಹೋರಾಟಕ್ಕೆ ಬಂದಾಗ ಕೊನೆಗೆ ಭಾಷಣ ಮಾಡ್ಬೇಕಾದ್ರೆ ಮಾಧ್ಯಮನ ಸ್ವಲ್ಪ ಬಿಟ್ಬಿಡಿ.